ಸಂಗೀತ ಒಂದ್ ಕಡೆ, ಬಿಟ್ಟು ಕಣ್ಣು ಬಿಟ್ಟ ಹಾಗೆ ಒಂದು ಸೆಕೆಂಡು ಕಣ್ಣು ಮಿಟುಕ್ಸಿಲ್ಲ ರಾಧಿಕಾ ಮೇಡಮ್ ಅವರು. ರಾಧಿಕಾ ಮ್ಯಾಮ್ ಎಂಥ ಅದ್ಭುತವಾದಂಥ ಡಾನ್ಸರ್ ಅಂತ ನಮ್ಮೆಲ್ರಿಗೂ ಗೊತ್ತಿತ್ತು. ಬಟ್ ಅಘೋರಿಯಾಗಿ ಅಘೋರಿ ನರ್ತನ ಮಾಡೋದಿದೆಯಲ್ಲ, ಯಾರಾದ್ರೂ ಇಲ್ಲಿ ಡಾನ್ಸ್ ತಿಳ್ಕೊಂಡವ್ರು ಇರಿದ್ರೆ ಅವ್ರಿಗೆಲ್ಲರಿಗೂ ಗೊತ್ತು ಅಘೋರಿ ನೃತ್ಯ ಮಾಡೋದು ಎಷ್ಟು ಚಾಲೆಂಜಿಂಗ್ ಆಗಿರುತ್ತೆ ಅಂತ ಹೇಳಿ. ಅಲ್ಲಿ ಗ್ರೇಸ್ಗಿಂತ ಜಾಸ್ತಿ ಎನರ್ಜಿ ಬೇಕಾಗತ್ತೆ. ಆ ಕುಂಕುಮ, ವಿಭೂತಿ, ಭಸ್ಮ ಇದ್ರ ಮಧ್ಯದಲ್ಲಿ ಕಣ್ಣು ಹಾಗೆ ಓಪನ್ ಮಾಡಿಕೊಂಡು ಆ ಡಾನ್ಸ್ ಮಾಡೋದಿದೆಯಲ್ಲ, ಸೂಪರ್. ಅಂಡ್ ದೊಡ್ಡ ಚಪ್ಪಾಳೆ ಬರಬೇಕು ರಾಧಿಕಾ ಮ್ಯಾಮ್ಗೆ. Hats off for that wonderful performance. ಇದು ಬರೀ ಟ್ರೈಲರ್ ಅಷ್ಟೇ ಮೇಡಮ್ ಅವರ ಈ ಲುಕ್ಕು. ಮ್ಯಾಮ್, ಆ ಕಣ್ಣಲ್ಲಿ ಇಷ್ಟೊಂದು ರೌದ್ರ ಇರುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಇದು ಒಂದ್ ಕಡೆ ಆದ್ರೆ ಅದರಲ್ಲಿ ಅಘೋರಿ ಪಾತ್ರದಲ್ಲಿ ನಮ್ಮೆಲ್ಲರ ಫೇವ್ರೇಟು ರವಿಶಂಕರ್ ಸರ್ ಅವರು. ಇದು ಆರುಮುಗಂ ಕೋಟೆ ಕಣೋ ಅಂತ ಗರ್ಜಿಸಿದವರು. ಅವರು ಒಂದು ಸಿನಿಮಾ ಮಾಡ್ತಾರೆ, ಅರುಂಧತಿ ಅನ್ನೋ ಸಿನಿಮಾದಲ್ಲಿ ಅವರ ಧ್ವನಿ ಇರುತ್ತೆ, ಅಮ್ಮ ಬೊಮ್ಮಾಲಿ. ಆ ಧ್ವನಿ ಕೇಳಿದ್ರೆ ಈಗಲೂ ನಮ್ಗೆ ಮೈ ಜುಮ್ ಅಂತತೆ. ಆ ಧ್ವನಿ ಶರೀರ ಮತ್ತು ಶಾರೀರ ಎರಡೂ ಈ ಸಿನಿಮಾದಲ್ಲಿ ಈ ತರ ಲುಕ್ಕಲ್ಲಿ ನೋಡುವಂತ ಒಂದು ಅವಕಾಶ ನಮ್ಗೆ ಸಿಗ್ತದೆ. And if I am not wrong, ಈ ಹಾಡನ್ನ ರವಿಶಂಕರ್ ಸರ್ ಅವರು ಹಾಡಿದ್ದಾರೆ ಅನ್ಸುತ್ತೆ ಅಲ್ವಾ ಮ್ಯಾಮ್? ರವಿಶಂಕರ್ ಸರ್ ಅವರು ಇವತ್ತು ಕಾರ್ಯಕ್ರಮಕ್ಕೆ ಬರಲಿಲ್ಲ, ಬಟ್ ಆ ಪ್ರತಿಭೆಗೆ, ಆ ಟ್ಯಾಲೆಂಟ್ಗೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಪ್ಲೀಸ್. ಇದೆಲ್ಲ ಚೆನ್ನಾಗಿರುತ್ತೆ. ಇದೆಲ್ಲ ಬರೀ ಒಂದು ಸಣ್ಣ ಟೀಸರ್, ಟ್ರೈಲರ್, ಈ ಸಾಂಗು ಇದೆಲ್ಲ. ಹಾರರ್ ಮೂವಿಲಿ ಯಾವ ದೆವ್ವ ಎಲ್ಲಿಂದ ಬಂದು ನಮ್ಮನ್ನ ಎದುರಿಸೆ ಅಂತ ಗೊತ್ತಿಲ್ಲ. ಆದ್ರೆ ಒಂದಂತೂ ಇದೆ, ಶ್ರೀಜಯ್ ಅವರು ಹೇಳಿದ್ದಾರೆ, ಸೀಟ್ ಎಡ್ಜಲ್ಲಿ ನಾವೆಲ್ಲರೂ ಇರ್ತೀವಿ ನಿರ್ದೇಶಕರೇ ಅಲ್ವಾ? ಯಪ್ಪ ದೇವ್ರೆ. ಆದ್ರೆ ಯಾವ ದೆವ್ವಕ್ಕೂ ಭಯ ಪಡೆದಿರುವಂತ ಕೂಲ್ ಆಗಿರುವಂತ ramesh arvind ಸರ್ ಇದರಲ್ಲಿ ನಾನು ನೋಡ್ತಿದ್ದೀನಿ ಯೂನಿಫಾರ್ಮ್ ಹಾಕೊಂಡಿದ್ದಾರೆ, ಪೊಲೀಸ್ ಪಾತ್ರದಲ್ಲಿ ಇದ್ದಾರೆ ಅಂತ I am assuming sir. Obviously ಆ ಪೋಸ್ಟಲ್ಲಿ ನನ್ನ ಇಂಟೆಲಿಜೆನ್ಸ್ನ ನಾನೇ ಮಾತಾಡ್ಕೋಬೇಕು. ಸೊ ರಮೇಶ್ ಸರ್ ಹತ್ರನೂ ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಮಾತಾಡೋಣ. ಬಟ್ ಅದಕ್ಕಿಂತ ಮುಂಚೆ ಇಲ್ಲಿ ಯಾರಾದರೂ ಒಂದಷ್ಟು ಜನ ಇದ್ರೆ ಸ್ಟೇಜ್ ಮೇಲೆ ಬರ್ತೀರಾ? ಹಾ, ನೀವಿಬ್ರು ಬರ್ಬೇಕಂತಿದ್ರೆ ಸ್ಟೇಜ್ ಮೇಲೆ? ಹೌದಾ, ಓಕೆ, ಇವರಿಬ್ರು ರೆಡಿ ಇದ್ರಲ್ಲ, ಅದಕ್ಕೆ ಏನು ಅಂತ ಅನ್ಕೊಂಡೆ ನಾನು. Okay, anybody who wants to talk about horror ಅಥವಾ ದೆವ್ವದ ಸಿನಿಮಾ ಬಗ್ಗೆ, ದೆವ್ವದ ಬಗ್ಗೆ ಯಾರಾದ್ರೂ ಏನಾದ್ರು ಮಾತಾಡೋಕೆ ಇಷ್ಟಪಟ್ರೆ ಸ್ಟೇಜ್ ಮೇಲೆ ಬರ್ಬೋದು. ಒಂದು ಸೂಪರ್ ಸರ್ಪ್ರೈಸ್ ಪ್ರೈಸಸ್ ಇರುತ್ತೆ. ಬನ್ನಿ ಯಾರಾದ್ರು. ನವರಸ ನೀವೇ ಬರ್ತೀರಾ? ಇಲ್ಲಿ ಕ್ರೌಡಲ್ಲಿ ಯಾರು ಇಲ್ವಾ? ಏನ್ ಯಾರು ಮಾತಾಡಲ್ವಾ? ಬನ್ನಿ ಮೇಡಮ್, ನೀವು ಎಗರ್ಕೊಂಡು ಬನ್ನಿ, ಹೇಳ್ತೀನಿ. ಬನ್ನಿ, ಹೇಗೆ ಕಳ್ಸ್ರು ಮೇಡಮ್ನ ಕಳಿಸಿ. ಬನ್ನಿ ಮೇಡಮ್, ಹೇಳ್ತೀನಿ. ಯಾರು ನಿಮ್ಮನ್ನು ತಡೀತಾರೆ ನೋಡೋಣ. ಕರ್ಕೊಂಬನ್ನಿ ಅವ್ರನ್ನ. ಬನ್ನಿ ಮೇಡಮ್, ಬನ್ನಿ, ಜಾಗ ಮಾಡ್ಕೊಡಿ. ಓಕೆ, ಇನ್ಯಾರಿದ್ದಾರಾ ಈ ಕಡೆ? Somebody who wants to join us on stage? ಯಾರಾದರೂ? ಮೇಡಮ್ ಬನ್ನಿ, ಟಿವಿಲಿ ಬರ್ತೀರಾ, ಯೂಟ್ಯೂಬಲ್ಲೆಲ್ಲ ಬರ್ತೀರಾ, ಆಮೇಲೆ ಊರಲ್ಲಿ ಎಲೆಕ್ಷನ್ ನಿಂತ್ಕೊಂಬೋದು. ಬನ್ನಿ ಬನ್ನಿ. ಹುಡುಗರು ಯಾರು ಇಲ್ವಾ ಇಲ್ಲಿ? ಬಾ ಮಗ, ಎಗರ್ಕೊಂಬಾ ನೀನು, ಬಾ ಬಾ. ಹಾ, ನನ್ನ ಹುಡುಗ ಅಂದ ತಕ್ಷಣ ನೀವು ಕರೆಕ್ಟಾಗಿ ಕೈ ಎತ್ತಿದ್ರಿ ಸರ್. ಬನ್ನಿ, ನನಗೆ ನಿಮ್ಮ ಕಾನ್ಫಿಡೆನ್ಸ್ ಇಷ್ಟ ಆಯ್ತು, ಬನ್ನಿ. ಛೇ ಛೇ, ಯಾರು ಸರ್ ತಾತ? ಹಾ, ಬಪ್ಪ ಇದು ಯಾರು ನೀವು ನಮ್ಮವರೇ ಅಂತ ಅನ್ಸ್ತಾ ಇದೆ. ಬಂದ ಇವನು, ಅಯ್ಯೋ ಕನ್ನಡಕ ಹಾಕೊಂಡ ತಕ್ಷಣ ಇವನು ಯೂಟ್ಯೂಬ್ ಓನರ್ ಪಾಪ ಅನ್ಕೊಂಡೆ. ಸರ್ ಬನ್ನಿ ಸರ್, ಇಲ್ಲಿ ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ. ಹಾ ಬಾಪ್ಪ ಬಾ, ಸ್ಟೇಜ್ ಮೇಲೆ ಬಾ. ಹಾ ಬನ್ನಿ ಬನ್ನಿ, ಹಾ ಬನ್ನಿ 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 ಅಣ್ಣ. ಈಗ ನಿಮ್ಮ ಹೆಸರು ಒಂದ್ಸಲಿ ಹೇಳ್ಬಿಡಿ.
ಅಕ್ಕ, ನನ್ನ ಹೆಸರು ಯಶ್ ಗೌಡ ಅಂತ. ಪ್ರೀತಿಯಿಂದ ಎಲ್ಲರೂ ಯಶ್ ಅಂತಾರೆ.
ಪ್ರೀತಿಯಿಂದ ಒಂದು ಪ್ರಶ್ನೆ ಕೇಳ್ತಾ ಇದೀನಿ, ಈ ಕತ್ಲಲ್ಲಿ ಅದು ಮಾಲ್ ಒಳಗಡೆ ಯಾಕೆ ಕನ್ನಡಕ ಹಾಕೊಂಡ್ ಬಂದಿದ್ದೀರಾ?
ಏನು ಅಂದ್ರೆ ಕನ್ನಡಿಗರು ಪ್ರೀತಿಯಿಂದ ಈ ಗ್ಲಾಸ್ನ ಇಷ್ಟಪಡ್ತಾ ಇದ್ದಾರೆ, ಒಂದು ಬ್ರ್ಯಾಂಡ್ ಆಗಿ ನನ್ನ ನೋಡ್ತಾ ಇದ್ದಾರೆ. ಅದೊಂಥರ ಖುಷಿ ಆಗುತ್ತೆ. ಎಲ್ಲ ಕಡೆ ಹೋದಾಗ ಅಮ್ಮ ಅಂತೀನಿ, ಅಕ್ಕ ಅಂತೀನಿ, ಅಪ್ಪ ಅಂತೀನಿ.
ಏ ಓಕೆನಪ್ಪ,
ಅವಾಗಲೇ ಫುಲ್ ಜೋಶಿತ್ತು. ಇವಾಗ ಸ್ವಲ್ಪ ನಿಮ್ ಪಕ್ಕ ನಿಂತ್ಕೊಂಡ್ಮೇಲೆ ನೀವೊಂಥರ ಪವರ್ ಹೌಸ್ ಇದ್ದಂಗೆ ಸ್ವಲ್ಪ ಶೇಕ್ ಆಗ್ತಾ ಇರುತ್ತೆ ನಮ್ಗೆ ಬಾಡಿ.
ನೀನ್ ಏನೇ ಮಾತಾಡಿದ್ರು ಕಂಪ್ಲೀಟ್ ಸೆಂಟೆನ್ಸ್ ಮಾಡಿ ಮಾತಾಡ್ಬೇಕು. ಇವ್ರದ್ದೊಂದು ಯೂಟ್ಯೂಬ್ ಚಾನೆಲ್ ಇದೆ, ಅವ್ರನ್ನ ನೋಡಿರ್ತಾರೆ ಎಲ್ಲ ಕಡೆ ನಿಂತ್ಕೊಂಡು ಅಕ್ಕ ನಾನು ಇಲ್ಲಿದ್ದೀನಿ ಮಂತ್ರಿ ಮಾಲಲ್ಲಿ, ಇದೇ ತಾನೇ ನೀವ್ ಹೇಳೋದು ಅಲ್ವಾ? ಬೇರೆ ಸರ್ ಹೇಳ್ತೀರಾ?
ಹಲೋ ಅಮ್ಮ, ಬರುತ್ತಾ ಸೌಂಡು? ಹಲೋ ಅಮ್ಮ, ಇವತ್ತು ನಾವು bhairadevi ಈವೆಂಟ್ ಅಲ್ಲಿ ಇದೀವಿ. ನಮ್ಮ ಅಕ್ಕ ಇದ್ದಾರೆ ಇಲ್ಲಿ. ಅಕ್ಕ, ನಮ್ಮ ಅನು ಅಕ್ಕ ಯಾವಾಗ್ಲೂ ಪಕ್ಕ ಇರ್ತಾರೆ. ಅವ್ರ ಪಕ್ಕ ಇದ್ದಷ್ಟು ನಮ್ಗೆ ಎನರ್ಜಿ ಜಾಸ್ತಿ ಬರ್ತದೆ. ಮಾತಾಡಕ್ಕೆ ಒಂಥರ ಇವ್ರು ಇನ್ಸ್ಪಿರೇಷನ್ ನಮ್ಗೆ.
ಸ್ಫೂರ್ತಿ ಸ್ಫೂರ್ತಿ ಕನ್ನಡದಲ್ಲಿ.
ಹಾ ಸರ್, ಅದಕ್ಕೆ ಹೇಳೋದು, ದೊಡ್ಡವರು ಪಕ್ಕದಲ್ಲಿದ್ರೆ ಕನ್ನಡ ಆಟೋಮೆಟಿಕ್ ಬರುತ್ತೆ ಅಂತ.
ನನ್ನ ಹೆಸರು ಕನ್ನಡ ದಿನೇಶ್ ಅಂತ. ಮೊನ್ನೆ ತಾನೇ ವಿಜಯವಾಣಿ ಕನ್ನಡದಲ್ಲಿ ಇಲ್ಲಿ ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ 2.5 ಗಂಟೆಗಳ ಕಾಲ ಮಾತಾಡಿದ್ದೀನಿ. ಕನ್ನಡ ಬಿಟ್ಟರೆ ಬೇರೆ ಯಾವ ಭಾಷೆ ನಾನು ಉಪಯೋಗಿಸಿದ್ದಿಲ್ಲ. ಈ ವೇದಿಕೆ ಮುಂದೆ ಕೂತಿರ್ತಕ್ಕಂಥ ರಮೇಶ್ ಅಣ್ಣವರು ನಾನು ಒಂದೇ ಶಾಲೆಯಲ್ಲಿ ಓದೋರು. ಅವರು ನಾನು 81ನೇ ಇಸ್ವಿನಲ್ಲಿ SSLCನಲ್ಲಿ ಅನುತ್ತೀರ್ಣರಾದೆ, ಅವರು ಉತ್ತೀರ್ಣರಾದರು.
ಬೇಡ ಬೇಡ, ನಮ್ಗೆ ಅವರ ಉಸಿವಿ ಬೇಡ, ನಮ್ಗೆ ಅವರ ಇಸಿವಿ ಬೇಡ
KM, HGR, HKG ಎಲ್ಲ ಮಾಸ್ಟರ್ಗಳು. ಮೇಡಮ್, ನಾನು ಒಂದು 7-8 ಫಿಲಮಲ್ಲೂ ಮಾಡಿದ್ದೀನಿ, ಒಂದು 50 ಧಾರಾವಾಹಿನಲ್ಲೂ ಮಾಡಿದ್ದೀನಿ. ಫಸ್ಟ್ ರ್ಯಾಂಕ್ ಆಗಿ ಶಾಸ್ತ್ರಿಗಳ ಪಾತ್ರ ಮಾಡಿರೋದು ನಾನೇ. ಗೋಕುಲ ಕೃಷ್ಣದಲ್ಲಿ ದೊಡ್ಡಣ್ಣನ ಜೊತೆ ಇದು ಮಾಡಿರ್ತಕ್ಕಂಥ ಪಾತ್ರ ನಾನೇ. ರಾಧಿಕಾ ಮೇಡಮ್ ಅವರು ನನ್ನ ಮೆಚ್ಚಿನ ರಾಜಕಾರಣಿ, ದೇವೇಗೌಡರ ಸೊಸೆ. ಅದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ.
ಸರ್.
ನಮ್ಮ ದೇಶದ ಪ್ರಧಾನಮಂತ್ರಿ ಈಗ bhairadevi.
ಅಲ್ಲ, ತಮ್ಮ ಹೆಸರು, ತಮ್ಮ ಹೆಸರು, ತಮ್ಮ ಹೆಸರು ಕನ್ನಡ ದಿನೇಶ್ ಅಂತ ನೀವು ಇಟ್ಕೊ.
ನನ್ನ ಹೆಸರೇ ಕನ್ನಡ ದಿನೇಶ್.
ಈ ಮೈಕಲ್ ಮಾತಾಡಿ.
ಆಯ್ತು, ನನ್ನ ಹೆಸರನ್ನೇ ಕನ್ನಡ ದಿನೇಶ್ ಅಂತ.
ಸರ್, ಈಗ ನಾನು ಕರೆದಿರೋ ಉದ್ದೇಶ ಆ ಪ್ರಶ್ನೆ ಕೇಳ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲೊಬ್ರು ದೇವಿ ನಿಂತಿದ್ದಾರೆ, ಅವ್ರ ಹೆಸರು ಕೇಳ್ಬಿಡ್ತೀನಿ. ಮೇಡಮ್, ನಮ್ಮ ಹೆಸರು?
Ashwini.
Ashwini. ಏನ್ ಮಾಡ್ಕೊಂಡಿದ್ದೀರಾ?
I am a teacher.
Teacher ಆಗಿದ್ದೀರಾ? ವಂಡರ್ಫುಲ್. ಸರಿಯಾಗಿ ನಿಂತ್ಕೋ ಟೀಚರ್. ಸರ್, ಈ ದೆವ್ವ, ಈ ಭೂತ ಇದನ್ನೆಲ್ಲ ನೀವು ನೋಡಿದ್ದೀರಾ?
ನನ್ನ ನೆರಳೇ ನನಗೆ ದೆವ್ವ. ಹೇಳ ಕರೆಕ್ಟ್ ದೆವ್ವಕ್ಕೆ ನಾನು ಅರ್ಥ ಇಲ್ಲ. ಅಮ್ಮ ಅಂದ್ರೆ ಅವ್ವ, ಮಮ್ಮಿ ಅಂದ್ರೆ ದೆವ್ವ.
ಇದೇನ್ ನನಗೆ ಅರ್ಥ ಆಗಿಲ್ಲ. ಅವ್ವ ಅಂದ್ರೆ ಮಮ್ಮಿ ಅಂದ್ರೆ ದೆವ್ವ, ಅವ್ವ ಅಂದ್ರೆ ಅಮ್ಮ, ಮಮ್ಮಿ ಅಂದ್ರೆ ದೆವ್ವ. ಅಂದ್ರೆ ನೀವು ಮಮ್ಮಿಗೆ ದೆವ್ವ ಅಂತಿದ್ದೀರಾ ಸರ್ ನೀವು?
ನೀವು ಈಜಿಪ್ಟ್ ನೋಡಿರ್ಬೋದು, ಈಜಿಪ್ಟಲ್ಲಿ ಪಿರಮಿಡ್ ಅಂತ ಇರುತ್ತೆ. ಪಿರಮಿಡಲ್ಲಿ ದೇಹನ ಬೆಳೆಸ್ತಾರೆ, ಅದಕ್ಕೆ ದೆವ್ವ ಅಂತಾರೆ. ಅದಕ್ಕೋಸ್ಕರ ನನ್ನ ಪ್ರಕಾರ ಮಮ್ಮಿ ಅಂದ್ರೆ ದೆವ್ವ, ಅಮ್ಮ ಅಂದ್ರೆ ಅವ್ವ.
ಸರ್ ನೀವು ನೆಕ್ಸ್ಟ್ ಲೆವೆಲ್ ಸರ್, ನೀವು ನೆಕ್ಸ್ಟ್ ಲೆವೆಲ್. ಇವರು ಕಂಡಿರೋ ದೆವ್ವದ ಬಗ್ಗೆ ತುಂಬಾ ಪ್ರೀತಿಯಿಂದ ಹೇಳಿದ್ರು, ಮಮ್ಮಿ ಬಗ್ಗೆ ಹೇಳಿದ್ರು. ಇವನು ಹೇಳಿ, ಯಶ್ ಹೇಳಪ್ಪ, ನೀನ್ ಯಾವತ್ತಾದ್ರೂ ದೆವ್ವ ನೋಡಿದ್ಯಾ? ಆ ದೆವ್ವದ ಒಂದು ನೆಗೆಟಿವ್ ಫೀಲ್ ಏನಾದ್ರೂ ಅನುಭವ ಆಗಿದ್ಯಾ?
ಒನ್ ಟೈಮ್ ಆಗಿತ್ತು, ಒನ್ ಟೈಮ್ ಆಗಿತ್ತು.
ಒನ್ ಟೈಮ್. ಆ ಟೈಮಲ್ಲಿ ಏನಾಗಿತ್ತು?
ಆ್ಯಕ್ಚುಲಿ ನಾನು ಅವತ್ತು ಅವಾಗ ಆ ಟೈಮಲ್ಲಿ ನಾನು 7th ಓದ್ತಿದ್ದೆ. ನಮ್ಮಮ್ಮ ಹಾಲು ತಗೊಂಬ ಅಂತ ಸಂಜೆ ಕಳ್ಸಿದ್ರು, ಒಂದು 6:30 ಏನೋ ಆಗಿತ್ತು. ಅಂದ್ರೆ ಸಂಜೆ ಹೊತ್ತು ಕಾಫಿ ಟೀ ಮಾಡ್ತಾರಲ್ವಾ,
ಓ ಓ ಹೌದೇನೋ, ಸಾಯಂಕಾಲ ಹೊತ್ತು ನೆನ್ಪಿಟ್ಕೊಳ್ಳಿ, ಕಾಫಿ ಟೀ ಮಾಡ್ತಾರೆ. ಹಾ
ಅವಾಗ ಒಂದು ಹೊಸ ಮನೆ ಕಟ್ಟಿದ್ರು ಬಿಲ್ಡಿಂಗು. ಅವಾಗ ಇನ್ನೂ ನಾನು ಸ್ವಲ್ಪ ಚಿಕ್ಕವನು.
ಹಾ ಹಾ
ಅವಾಗ ಒಂದು ಬಿಲ್ಡಿಂಗ್ ಹತ್ರ ಹೋದಾಗ ವೈಟ್ಗೆ ಏನೋ ಗೋಡೆ ಮೇಲೆ ಸಜ್ಜೆ ಬರುತ್ತಲ್ವಾ, ಅದ್ರ ಮೇಲೆ ಇಲ್ಲ ಹಿಂಗ್ ಕುಂತಿರೋ ತರ ಇತ್ತು.
ಸುಣ್ಣ ಬಳಿದಿರ್ತಾರೆ, ಸುಣ್ಣ ಬಳಿಯೋರು ಕುಂತಿರ್ತಾರೆ, ಸುಣ್ಣ ಬಳಿತಾ ಬಳಿತಾ ಅಯ್ಯೋ ಡ್ಯೂಟಿ ಸಾಕಾದ್ಮೇಲೆ ಕೂತಿರ್ತಾರೆ ಅವರು ಅಲ್ವಾ?
ಇಲ್ಲ ಅಕ್ಕ, ಫುಲ್ ವೈಟು.
ಫುಲ್ ವೈಟು. ಹಾ
ಅಂದ್ರೆ ಹಿಂಗೆ ಅಂದ್ರೆ ನನ್ ಫುಲ್ಲು ಮೀಟ್ರ್ ಹಂಗೆ ಆಫ್ ಆಗೋಯ್ತು ನನ್ಗೆ.
ಅಯ್ಯೋ
ಅಲ್ಲಿ ಇರ್ತಾರಲ್ವಾ ಜನ ಕಾಮನ್ ಆಗಿ, ಅವ್ರನ್ನ ಕರ್ಕೊಂಡು ಹೋದೆ, ಅಣ್ಣ ಬನ್ನಿ ಅಣ್ಣ ಅಲ್ಲಿ ಯಾರೋ ಇದ್ದಾರೆ ಅಂತ. ಅಲ್ಲಿ ಒಳಗಡೆ ಹೋಗಿ ನೋಡಿದ್ರೆ ಅವ್ರು ನಮ್ಮ ಹತ್ರ ಫೋನ್ ಇರ್ಲಿಲ್ಲ, ಚಿಕ್ಕವರಲ್ವಾ. ಅವ್ರು ಟಾರ್ಚ್ ಹಾಕಿ ನೋಡಿದ್ರು ಏನಿಲ್ಲ. ಬಟ್ ಮನೆಗೆ ಹೋದ್ಮೇಲೆ ಫುಲ್ ಭಯ. ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೀನಿ, ನಮ್ಮ ಅಮ್ಮ ಅಲ್ಲೇ ತಿಕ್ಲು ನನ್ನ ಮಗನೇ ಹಾಲು ತಗೋ
ಹಾ ಕರೆಕ್ಟ್ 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 ಕರೆಕ್ಟ್.
ಅಂದ್ರೆ, ಅಮ್ಮ ಅಂದ್ರು ಹಂಗೆ ಪ್ರೀತಿಯಿಂದ ಬೈತಾರೆ, ಅದನ್ನೆಲ್ಲ ನಾವು ಒಂಥರ ಪ್ರಸಾದ ತರ ತಗೊಂತೀವಿ.
ಹೌದೌದು. ಹಾ
ಅಂದ್ರೆ ಅವ್ರು ಹಂಗೆಲ್ಲ ಹೇಳ್ದಾಗ ಸ್ವಲ್ಪ ನನ್ಗೆ ಅವ್ನು ಇನ್ನೂ ಚಿಕ್ಕವನೆಲ್ಲ ಭಯ ಆಗಿತ್ತು. ಅದಾದ್ಮೇಲೆ ಅಮ್ಮ ಮನೆಗೆ ಬಂದ್ಮೇಲೆ ಏನೂ ಆಗಲ್ಲ ಮಗನೇ ಅಂದ್ಬಿಟ್ಟು ಬಿಸಿ ಬಿಸಿ ಟೀ ಮಾಡ್ಕೊಟ್ರು. ಕುಡಿದ್ಮೇಲೆ ಆರಾಮಾಗಿ ಜೀ ಕನ್ನಡದಲ್ಲಿ ಅದು ಇದು ನೋಡ್ಕೊಂಡಿದ್ವಿ.
ಸುಮೇರು, ಇವನ್ ಜೀ ಕನ್ನಡ ಅವಾಗಿಂದಾನೇ ನೋಡ್ತಾ ಇದ್ದಾನೆ ಇವನು. ಇವ್ನು ಈಗ ನೆಕ್ಸ್ಟ್ ಹೇಳ್ತಾನೆ, ಜೀ ಕನ್ನಡದಲ್ಲಿ ಅವಾಗ ನೀವು ಸರಿಗಮಪ ಮಾಡ್ತಿದ್ರಿ, ನಾನು 7ನೇ ಕ್ಲಾಸ್ ಓದ್ತಿದ್ದೆ. ಏ
ದೇವರಣಿಗೂ ಚಿಕ್ಕ ವಯಸ್ಸಲ್ಲಿ ನಾವು ಸರಿಗಮಪ ನೋಡ್ತೀವಿ.
ಇವನು ಹೇಳೋ ಪ್ರಕಾರ ನಾನು ಒಂದು 50 ವರ್ಷದಿಂದ ಇದ್ದೀನಿ ಜೀ ಕನ್ನಡದಲ್ಲಿ ಪ್ರೋಗ್ರಾಮ್ ಮಾಡ್ಕೊಂಡು ಇದ್ದೀನಿ. ಹಂಗ ಅಂದ್ಬಿಟ್ಟು ಎಲ್ಲರೂ ಚಿಕ್ಕ ವಯಸ್ಸು, ನಿಮ್ಮನ್ನ ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ, ಚಿಕ್ಕ ನೋವಾಗುತ್ತೆ. ಇದಕ್ಕಿಂತ ಹಾರರ್ ನನ್ನ ಲೈಫಲ್ಲಿ ಇನ್ನೇನಲ್ಲ. ಯಾರಾದ್ರೂ ಬಂದು ನನಗೆ ಹೇಳೋದು, ಓ ಮೇಡಮ್ ಹೇಳ್ತಿದ್ರೆ ನನಗೂ, ಮೇಡಮ್ ನಿಮಗೆಲ್ಲ ಯಾರು ಮೇಡಮ್ ಹೇಳ್ತಾರೆ, ನೀವು ಮೇಡಮ್ ಬ್ಯೂಟಿ ಮೇಡಮ್ ನೀವು ಹೇಳಿ, ನೀವು ಟೀಚರ್ ಆಗಿದ್ರೂ ಕೂಡ ಇದನ್ನೆಲ್ಲ ನೀವು ನೋಡಿದ್ದೀರಾ, ಅನುಭವ ಆಗಿದೆಯಾ ನಿಮಗೆ ದೆವ್ವದೇನಾದರೂ? ಮುಂದೆ ಬನ್ನಿ.
ಒಂದ್ಸಲಿ I think ತುಂಬ ಚಿಕ್ಕವರಿದ್ದಾಗ ನಮ್ಮ ಮನೆ ಹತ್ರ ಒಂದು ಹಳೆ ಮನೆ ಇತ್ತು.
ಓ, ಎಲ್ಲ ದೆವ್ವಗಳು ಹಳೆ ಮನೆ ಕಟ್ತಿರೋ ಮನೇಲೇ ವಾಸವಾಗಿರ್ತವೆ.
ಇಲ್ಲ, ಅದು ತುಂಬ ಓಲ್ಡ್ ಮನೆ. It was in under litigation ಅನ್ಸುತ್ತೆ.
ಓಕೆ.
ಸೊ ಯಾರು ಅಲ್ಲಿ ಇರ್ತಿರ್ಲಿಲ್ಲ. But we used to hear some ಎಲ್ಲ ತುಂಬ ಜುಮ್ ಅನ್ನಿಸ್ತಿತ್ತು. ನಾವು ರಾತ್ರಿ ಹೊತ್ತು
ಆ ಸೌಂಡ್ ಹೆಂಗಿರ್ತಿತ್ತು ಮೇಡಮ್?
ಅದ್ರ ಬಗ್ಗೆನೇ ಮಾತಾಡುವಾಗ ಆಕ್ಚುಲಿ ಆಮೇಲೆ ಗೊತ್ತಾಗಿದ್ದು ಅದ್ರೊಳಗಡೆ ಬ್ಯಾಟ್ಸ್ಗಳೆಲ್ಲ ತುಂಬ ಇತ್ತು ಅಂತ ಆಫ್ಟರ್ ಮೆನಿ ಇಯರ್ಸ್.
ಹಾ.
ಬಟ್ ಅವಾಗ ನಾವು ಚಿಕ್ಕವರಿದ್ದಾಗ ನಮಗೆಲ್ಲ ಫೀಲಿಂಗ್ ಇದ್ದಿದ್ದು ಅಲ್ಲಿ ದೆವ್ವ ಇದೆ ಅಂತ. ದೆವ್ವದ ಮನೆ ಅಂತಾನೆ ಹೆಸರಿಟ್ಟಿದ್ವಿ ಅದಕ್ಕೆ.
ಓ, ಅವಾಗೆಲ್ಲ ಹೇಳೋರು 7 ಗಂಟೆ ಮೇಲೆ 8 ಗಂಟೆ ಮೇಲೆ ಆ ಕಡೆ ಹೋಗ್ಬಾರ್ದು ಅಂತ ಹೇಳಿ. ಆದ್ರೆ ಇಲ್ಲಿ ನಮ್ಮ ಭೈರಾದೇವಿಯಲ್ಲಿ ದೆವ್ವ ಇದೆ ಅಂದ್ರೆ ದೆವ್ವ ಇದೆ. ಆ ದೆವ್ವ ನೋಡೋದಕ್ಕೆ ಯಾವ ಮೋಸನೂ ಇಲ್ಲ. ಬಟ್ ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಗೆಟಪ್ ಅಲ್ಲಿ ಬರುತ್ತೆ ಅಂತ ಮಾತ್ರ ನಾವು ಸಿನಿಮಾದಲ್ಲಿ ನೋಡ್ಬೇಕು. ಈಗ ಫೈನಲಿ ನಿಮ್ ಮೂರ್ ಜನರಲ್ಲಿ ನಂದು ಲಾಸ್ಟ್ ಒಂದ್ ಪ್ರಶ್ನೆ ನಿನಗೇನೆ ಯಶ್. ಒಂದೇ ಒಂದು ದೆವ್ವದ ಸೌಂಡ್ ಮಾಡಿ ನೋಡೋಣ, ಒಂದು ಹಾರರ್ ಸೌಂಡ್ ಮಾಡಿ ನೋಡು. ಏನಾಯ್ತು, ಹೊಟ್ಟೆ ನೋವಾ? ಸಾಂಗ್ ಅಲ್ಲಪ್ಪ, ಸಾಂಗ್ ಅಲ್ಲ. ಅಯ್ಯೋ, ಸಾಂಗ್ ಎಲ್ಲ ಕೇಳೋಷ್ಟು ಪುಣ್ಯ ನಾವು ಮಾಡಿಲ್ಲ. ಸೌಂಡು, ಸೌಂಡು, ಹಾರರ್ ಸೌಂಡು
ಜನ ಇದ್ರೆ ಸ್ವಲ್ಪ ಹೆದರಿಕೆ ಮಾಡೋದು.
ಅಳಿಸ್ಬಿಡ್ಬೇಡಿ ಎಲ್ಲರನ್ನೂ ಆಮೇಲೆ.
ನಾನು ಇಲ್ಲಿ ಹರಿಶ್ಚಂದ್ರ ಘಾಟಲ್ಲಿ ದೆವ್ವ ನೋಡ್ಲಿಕ್ಕೆ ಮಲಗ್ತಾ ಇದ್ದೆ. ಯಾವ ದೆವ್ವನೂ ಇಲ್ಲ, ಯಾವ ಭೂತನೂ ಇಲ್ಲ. ದೆವ್ವ ಸೌಂಡು ಫಿಲಮಲ್ಲಿ ಹೆಂಗ್ ಬರ್ತಿತ್ತು ಅಂದ್ರೆ,
ಕಾಚಲಿ ಬಾ ಬೆಂಗಳೂರು ದೇಖನೆ ಕೋ, ಅದೇ ತಾನೇ ಕಂಟಿನ್ಯೂಷನ್.
ಡ್ಯಾನ್ಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ.
ಸಖತ್ತಾಗಿತ್ತು ಸರ್. ನೀವೆಲ್ಲ ಈ ಸೌಂಡ್ ಮಾಡಿದ್ರೆ ಹರಿಶ್ಚಂದ್ರ ಘಾಟವರೆಲ್ಲ ಏ come on guys, let's party sir. ಇನ್ನೂ ಭಯಂಕರವಾಗಿರ್ಬೇಕು. ನೀ ಮಾಡೋ, ಎಷ್ಟು ಮಾಡು. ಚೆನ್ನಾಗಿತ್ತು, ಸ್ವಲ್ಪ ಸ್ಕೇರಿ ಹಾರರ್. ಹಾ, ಎದುರಿಸು, ನೀನ್ ಹಂಗೂ ಎದುರಿಸ್ತಾ ಇದೆಯಾ, ಎದುರಿಸು. ವಾವ್, what a sound, ಸಖತ್ ಸೌಂಡು. ಚಪ್ಪಾಳೆ ಬರ್ಲಿ ಯಶ್ಗೆ, ತುಂಬಾ ಚೆನ್ನಾಗಿತ್ತು ಈ ಸೌಂಡು. ಇದೇನಾ ಸೌಂಡು? ಬೇಗ ದೇವ್ರಾಣೆ ಹೇಳ್ತೀನಿ, ಭೈರಾದೇವಿಯಲ್ಲಿ ಈ ತರ ಚೈಲ್ಡ್ ಸೌಂಡ್ಗಳೆಲ್ಲ ಇರೋದಿಲ್ಲ. ಸೌಂಡು ಆರು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ. ಇದೆಲ್ಲ ಟ್ರೈಲರ್ ಟೀಸರ್ಗಿಂತ ಕೆಳಗೆ ನೆಕ್ಸ್ಟ್ ಲೆವೆಲ್. ಬಟ್ ಇವ್ರು ಮೂರು ಜನ ಧೈರ್ಯವನ್ನ ಮೆಚ್ಚಿ ಇವ್ರು ಬಂದು ವೇದಿಕೆ ಮೇಲೆ ನಿಂತು ಇಷ್ಟೆಲ್ಲ ವಿಷಯಗಳನ್ನ ಹೇಳಿದ್ದಕ್ಕೆ ನಮ್ಮ ಈಗಲ್ ಇವೆಂಟ್ಸ್ ಕಡೆಯಿಂದ, ನವರಸನ್ ಅವರ ಕಡೆಯಿಂದ ಒಂದು ಗಿಫ್ಟ್ ವೋಚರ್ ಇದೆ. ಬಂದಿರೋದಕ್ಕೆ ನನ್ನ ಮೀಟ್ ಮಾಡಿ ಶಾಪಿಂಗ್ ಕೂಡ ಮಾಡ್ಬೋದು. ಮಾಮಾ ಅರ್ತ್ ಕಡೆಯಿಂದ ನಿಮ್ಗೊಂದು ಗಿಫ್ಟ್ ವೋಚರ್. ಕ್ರೀಮ್ ಹಾಕೋ, ತಲೆ ಬಾಚ್ಕೋ. ನೀವು ಬೇಡ ಬಿಡಿ ಸರ್ ತಲೆ ಬಾಚ್ಕೊಳ್ಳೋದು. ಹಾ,
ನಾನು ಕಾಲೇಜ್ ಡೇಸಲ್ಲಿ ಡಿಸ್ಕೋ ಚಾಂಪಿಯನ್,
ಏನ್ champion sir?
Disco ಡ್ಯಾನ್ಸಲ್ಲಿ champion college ಡೇಸಲ್ಲಿ.
Wonderful sir, super.
ಅಲ್ಲಿ ಆಕ್ಸಿಡೆಂಟ್ ಆದಮೇಲೆ ಮಂಕಿ ಹೋಗ್ಬಿಟ್ಟು ಕಮಲಾಸ್ ಅಂತ ಇದ್ರಲ್ಲಿ ಡ್ಯಾನ್ಸ್ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ನಿಮ್ಮ ಜೊತೆ ಬೇಕಾದ್ರೆ 1 ಅವರ್ ಡ್ಯಾನ್ಸ್ ಮಾಡ್ತೀನಿ.
1 hour ಈ ಇವೆಂಟ್ ಮುಗಿಸ್ಕೊಂಡು ಸ್ಟಾರ್ ಬಕ್ಸ್ ಆಚೆ ವೆಯ್ಟ್ ಮಾಡ್ತಿರ್ತೇನೆ ಸರ್. 1 hour and 2 hour dance ಮಾಡೋಣ, ಏನಂತೀರಾ?
ಯಾವಾಗ ಫ್ರೀ ಆಗ್ತೀನಿ ನಿಮ್ಮದೇ ಈವೆಂಟ್ ಮಾಡೋದು, ಡ್ಯಾನ್ಸ್ ಈವೆಂಟ್.
ಏನ್ ಸರ್ ಈ ತರ ಬೇರೆ ಕಡೆ ಬಂದ್ಬಿಟ್ಟು ಫ್ರೀಯಾಗಿ ಸಿಗಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಹಾಕ್ಬಿಟ್ರು. ನನ್ನ ಟೈಮ್ ಹೆಂಗ್ ಬಂದಿದೆ, ಯಾರೆಲ್ಲ ನನಗೆ ಫ್ರೀಯಾಗಿ ಸಿಗಿ ಅಂತ ಹೇಳ್ತವ್ರೆ. ಹೇಗಿದ್ದೆ, ಹೇಗಾದೆ ನಾನು? ಏನಾದ್ರು ಪರವಾಗಿಲ್ಲ sir, thank you so much, thank you madam, thank you. ನನಗೇನೋ ನವರಸನ್ ಪ್ಲ್ಯಾನ್ ಮಾಡಿ ಕರ್ಕೊಂಡ್ ಬಂದಿದ್ದಾರೆ ನಿಮ್ಮನ್ನ ಅಂತ ಅನಿಸ್ತಾ ಇದೆ. ತುಂಬಾ ಒಳ್ಳೆ. ಇವ್ರೇನ್ ನಾನು ನೋಡಿ ಈ ಲೆವೆಲ್ ಜೋಶಲ್ಲಿದ್ದಾರೆ. ಓಕೆ, ಈಗ ನಾವೆಲ್ಲರೂ ಕಾತರದಿಂದ ಕಾಯ್ತಾ ಇರೋ ಕ್ಷಣ. ನಾವು bhairadevi ಬಗ್ಗೆ ಸ್ಮಾಲ್ ಸ್ಮಾಲ್ ಝಲಕ್ಸು, ಸಾಂಗ್ ಅಲ್ಲಿ ಒಂದಷ್ಟು ತುಣುಕುಗಳನ್ನ ಮಾತ್ರ ನೋಡಿದ್ವಿ. ಬಟ್ ಈ ಚಿತ್ರದ ಟ್ರೇಲರ್ ಅನ್ನ ನಾವ್ ಯಾರು ಇನ್ನೂ ನೋಡಿಲ್ಲ. ಸೊ ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ramesh arvind ಸರ್ ಹಾಗೂ radhika kumaraswamy ಅವರು ಅಭಿನಯದ, ಶ್ರೀಜಯ್ ಅವರ ನಿರ್ದೇಶನದ bhairadevi ಚಿತ್ರದ ಟ್ರೇಲರ್ ಅನ್ನ ಬಿಡುಗಡೆ ಮಾಡ್ತಾ ಇದೀವಿ. ವಿಶೇಷವಾಗಿ ಒಂದು ಮಾಹಿತಿ ಹೇಳ್ಬೇಕು, ಒಂದು ಟ್ರೈಲರ್ ಲಾಂಚ್, ಟ್ರೈಲರ್ ಬಿಡುಗಡೆ ಅಂತಂದ್ರೆ ಸಾಕಷ್ಟು ಸೆಲೆಬ್ರಿಟೀಸ್ ನ ಕರೆಸ್ತೀವಿ. ಆದ್ರೆ ಅಭಿಮಾನಿಗಳೇ ದೇವ್ರು ಅಂತ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ಹೇಳಿದಂತ ಮಾತನ್ನ ಪಾಲಿಸ್ತಾ ಇವತ್ತು ಇಲ್ಲಿ ಸೇರಿರುವಂತಹ ಅಭಿಮಾನಿಗಳ ಪೈಕಿ ಒಂದಷ್ಟು ಪುಟ್ಟ ಮಕ್ಕಳನ್ನ ಕರೆದು ಅವರ ಮೂಲಕ ಈ ಒಂದು ಟ್ರೈಲರ್ ಅನ್ನ ಲಾಂಚ್ ಮಾಡಿಸ್ಬೇಕು ಅಂತ ನಮ್ಮೆಲ್ಲರ ಆಸೆ. ಸೊ ಎಲ್ಲ ಪುಟಾಣಿಗಳು ಸ್ಟೇಜ್ ಮೇಲೆ ಬನ್ನಿ. ಹಲೋ ಮೇಡಮ್, ಎಲ್ಲ ನಿಮ್ಮ ಮಕ್ಕಳೇನಾ? ಇಬ್ರಾ? ಓಕೆ. ಏನ್ ಹೇಳ್ಬೇಕು ಗೊತ್ತಾ ನಿಮ್ಗೆ ಇವಾಗ? All the best Bhairadevi trailer ಅಂತ ಹೇಳ್ಬೇಕು. ಏನ್ ಹೇಳ್ಬೇಕು?
All the best Bhairadevi trailer.
ಇವರೆಲ್ಲ ಹೇಳಲ್ವಾ ನಿಮ್ ಫ್ರೆಂಡ್ಸ್ ಎಲ್ಲ? ಎಲ್ರೂ ಹೇಳ್ತೀರಾ ಒಟ್ಟಿಗೆ? ಓಕೆ, ಒಟ್ಟಿಗೆ ನಿಂತ್ಕೊಳ್ಳಿ ಎಲ್ಲರೂ. ರೆಡಿ, 3 2 1 ಸೇ. ಇರಿ ಒಂದ್ ನಿಮಿಷ. ಪಟಾಕಿ ಹೊಡಿತಾರೆ ಮಕ್ಳಿನಿಂದ. ಎಷ್ಟು ನನ್ನ ಬಗ್ಗೆ 1% ಕಾಳಜಿ ಇಲ್ಲ. ಪಟಾಕಿ ಡುಮ್ ಅನ್ನತ್ತಂತೆ, ಅದಕ್ಕೆ ಹಿಂದೆ ಬರ್ಬೇಕಂತೆ. ನೀನ್ ಓಡ್ಗಿಡೋಗ್ಬಿಡ್ತೆ, ಹಿಂದೆ ಬಾ. ಹೇಳ್ತೀರಾ? Bhairadevi all the best trailer.
Bhairadevi all the best trailer.
Trailer. ಓಡಿ ಬನ್ನಿ, ಓಡಿ ಬನ್ನಿ, ಇಲ್ಲಿ, ಇಲ್ಲಿ. ಬನ್ನಿ, ಬನ್ನಿ, ಬನ್ನಿ.
You see, it's so strange.